ತಾಂಡ.
ಶೈಕ್ಷಣಿಕ ಪ್ರೋತ್ಸಾಹ ಧನ ನೀಡುವ ಬಗ್ಗೆ ಮನವಿ. ಮಾನ್ಯರೇ, ಸಿರುಗುಪ್ಪ ತಾಲೂಕು ಕೆಂಚನಗುಡ್ಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆ ತಾಂಡ ಗ್ರಾಮದ ವಿದ್ಯಾರ್ಥಿಗಳಿಗೆ 25% ಅನುದಾನದಲ್ಲಿ PUC ಪದವಿ ಸ್ನಾತಕೋತ್ತರ ಕೋರ್ಸ್ಗಳಿಗೆ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಹಣವನ್ನು ನೀಡಲು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ನಿರ್ಲಕ್ಷಿಸುತ್ತಿದ್ದಾರೆ. ತಾಲೂಕಿನಲ್ಲಿ ಏಕೈಕ ತಾಂಡ ಗ್ರಾಮಕ್ಕೆ ವಿಶೇಷ ಆದ್ಯತೆ ನೀಡದಿರುವುದರಿಂದ ಇಲ್ಲಿನ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗುತ್ತದೆ. ಸರ್ಕಾರದಿಂದ ಆದೇಶ ಇದ್ದರೂ ಅಧಿಕಾರಿಗಳು ಮಾತ್ರ ನಿಮ್ಮ ಗ್ರಾಮದಿಂದ ಸರಿಯಾಗಿ ತೆರಿಗೆ ವಸೂಲಾತಿ ಆಗಿಲ್ಲವೆಂದು ಸಬೂಬು ನೀಡುತ್ತಿದ್ದಾರೆ. ಆದ ಕಾರಣ ತಾವುಗಳು ಇದರ ಬಗ್ಗೆ ಗಮನ ಹರಿಸಿ ಬಡ ವಿದ್ಯಾರ್ಥಿಗಳಿಗೆ ಸಿಗಬೇಕು.
ನನ್ನ ಹೆಸರು ಸೇವಾನಾಯಕ. ನಾವು ಕೆಂಚಗುಡ್ಡ ತಾಂಡದ ನಿವಾಸಿ ವಿದ್ಯಾರ್ಥಿಗಳು.
ಪಂಚಾಯತಿಯಲ್ಲಿ
ನಮಗೆ ಬುಕ್ ಬಿಲ್ ದೊರಕಿಲ್ಲ. ಸುಮಾರು 4ರಿಂದ 8 ಬಾರಿ PDO ಕಡೆ ಅಲೆದಾಡಿದ್ದೇವೆ.
ಎಷ್ಟು ತಿಂಗಳ ಹಿಂದೆ ನೀವು ಬುಕ್ಸ್ ಬಿಲ್ ಅರ್ಜಿ ಕೊಟ್ಟಿದ್ದೀರಿ?
9ರಿಂದ 10 ತಿಂಗಳು ಆಗಿದೆ. ಆದರೂ ನಮಗೆ ಬುಕ್ ಬಿಲ್ ನೀಡಿಲ್ಲ. ಆದ್ದರಿಂದ
ಅಲ್ಲ, ನೀವು ಪಂಚಾಯತಿಯಲ್ಲಿ ಹೋಗಿದ್ರೆ ಏನಂತ ಹೇಳ್ತಿದ್ದಾರೆ?
ಅವರು ಬಿರಾಡ್ ಕಟ್ಟಿಲ್ಲ, ಇದು ಕಟ್ಟಿಲ್ಲ, ತೆರಿಗೆ ಕಟ್ಟಿಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಇವ ನಮಗೆ ತಾಲೂಕು ಪಂಚಾಯತಿ ಕಾರ್ಯಾಲಯಕ್ಕೆ ಮನವಿ ಸಲ್ಲಿಸಲು ಬಂದಿದ್ದೇವೆ ನಾವು ವಿದ್ಯಾರ್ಥಿಗಳು.
ಈಗ 2024-25ನೇ ಸಾಲಿನಲ್ಲಿ ಏನು ತೆರಿಗೆ ವಸೂಲಿ ಆಗ್ತಾ ಇದೆ, ಆ ತೆರಿಗೆ ವಸೂಲಿಯಲ್ಲಿ 25%ರಷ್ಟು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಕೊಡಬೇಕಂತ ಸರ್ಕಾರದ ಆದೇಶ ಇದೆ. ಆಯ್ತು, ನಾವು ಈಗ ಅವರು ಏನು ಅರ್ಜಿ ಕೊಟ್ಟಿದ್ದಾರೆ, ಇದಕ್ಕೆ ಆ ಸಂಬಂಧಪಟ್ಟಂಥ ಗ್ರಾಮ ಪಂಚಾಯತಿ PDOಗಳಿಗೆ ಡೈರೆಕ್ಷನ್ ಕೊಡ್ತೀವಿ. ಆದಷ್ಟು ಬೇಗ ನಿಮಗೆ ಪ್ರೋತ್ಸಾಹಧನ ಕೊಡಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. Thank you.
23.